ವೀಕ್ಷಕರಿಗೆ ನಮಸ್ಕಾರ. ಶ್ರಾವಣ ಮಾಸ ಶುರುವಾಗಿದೆ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಬ್ಬ ಮತ್ತು ವ್ರತಗಳಿಗೂ ಎಲ್ಲರಿಗೂ ನನ್ನ ಶುಭ ಹಾರೈಕೆ ಹಾಗೆ ಶುಭಾಶಯಗಳು. ಈ ಶ್ರಾವಣ ಮಾಸದಲ್ಲಿ 2024 ಆಗಸ್ಟ್ 16 ಶ್ರಾವಣ ಶುದ್ಧ ಶುಭ ಶುಕ್ರವಾರ ಏಕಾದಶಿ ದಿನದಂದು ನಾವು ವರಮಹಾಲಕ್ಷ್ಮಿಯನ್ನು ಆಚರಿಸುತ್ತೇವೆ ವೀಕ್ಷಕರೇ. ಈ ದಿನ ವರಮಹಾಲಕ್ಷ್ಮಿ ಪೂಜೆ ವಿಶೇಷವಾಗಿ ಹೆಣ್ಣು ಮಕ್ಕಳ ವಿಶೇಷ ದಿನಗಳಲ್ಲಿ ಇದು ಒಂದು ಅಂದರೆ ತಪ್ಪಾಗಲ್ಲ. ಶ್ರಾವಣ ಮಾಸ, ಅದರಲ್ಲಿ ವರಲಕ್ಷ್ಮಿ ವ್ರತ ವಿಶೇಷ. ಇದು ಹಬ್ಬ ಅಲ್ಲ ವೀಕ್ಷಕರೇ, ಇದು ಒಂದು ವ್ರತ. ಕೆಲವರು ಇದು ಒಂದು ವ್ರತ ಥರ ಆಚರಣೆ ಮಾಡ್ತಾರೆ. ಕೆಲವರು ಶ್ರಾವಣ ಮಾಸದ VARAMAHALAKSMI HABBA ಅವರ ಮನೆಯಲ್ಲಿ ಇರ್ತಕ್ಕಂಥ ಆಚರಣೆ ಪದ್ಧತಿಯ ಪ್ರಕಾರ ಈ ಹಬ್ಬವನ್ನು ಆಚರಿಸಬೇಕು. ಶ್ರಾವಣ ಮಾಸದ ಎರಡನೇ ವಾರ ಆಚರಿಸುವ ವಿಶೇಷ ವ್ರತ ಇದೆ. ಹಾಗೆ ಈ ಆಚರಣೆ ಮಾಡುವವರು ಸುಮ್ಮನೆ ಅಲ್ಲಿ ಇಲ್ಲಿ ಕೇಳಿಬಿಟ್ಟು ಮಾಡಬೇಡಿ. ದಯವಿಟ್ಟು ಹೇಳ್ತೀನಿ, ನಿಮ್ಮ ಮನೇಲಿ ಪದ್ಧತಿ ಏನಿದೆಯೋ, ದೊಡ್ಡವರು ಏನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೋ ಅದನ್ನು ತಿಳ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಯಾರೂ ಮಾಡಿಲ್ಲ ಅಥವಾ ಏನೂ ಪದ್ಧತಿಗಳು ಗೊತ್ತಿಲ್ಲ ಅಂದರೆ ಸುಮ್ಮನೆ ಪ್ರತಿ ಶುಕ್ರವಾರ ನೀವು ಹೇಗೆ ಪೂಜೆ ಮಾಡ್ತೀರೋ ಹಾಗೆ ಮಾಡಿ ವೀಕ್ಷಕರೇ. ಅದು ವ್ರತ ಅಂತಂದರೆ ಅದು 9 ಎಳೆ ದಾರ 9 ಗಂಟೆಯಿಂದ ಹಾಕಿದ್ದು. ಇದು ವ್ರತ ಮಾಡುವವರು ಅದು ನೇಮ ನಿಷ್ಠೆಯಿಂದ ಕಟ್ಕೊಳ್ತಾರೆ. ನಾವು ಮನೇಲಿ ಮಾಮೂಲಿ ಪೂಜೆ ಮಾಡ್ತೀವಿ, ಕಳಶ ಇಟ್ಬಿಟ್ಟು ಎಲ್ಲ ಮಾಡಿ ಅಂದರೆ ನಾವು ಮಾಮೂಲಿ ಕೈಗೆ ಕಂಕಣ ಕಟ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂದರೆ ಮನೆಯಲ್ಲಿ ಅವತ್ತು ಎಲ್ರಿಗೂ ರಜಾ ಇದ್ದು ಅಕಸ್ಮಾತು ಗಂಡ ಮಕ್ಕಳು ಎಲ್ಲರೂ ಇದ್ದರೆ ಎಲ್ಲರೂ ಕೂತ್ಕೊಂಡು ಮಕ್ಕಳಿಗೆ ಹೇಳಿಕೊಡಿ ಹೇಗೆ ಸಂಕಲ್ಪ. ಸಂಕಲ್ಪ ಅಂದರೆ ಅದಕ್ಕೆ ಕೆಲವೊಬ್ಬರೆಲ್ಲ ಮಂತ್ರ ಅದೆಲ್ಲ ಇರುತ್ತೆ, ಬರದೇ ಇರೋರು ಅದನ್ನೆಲ್ಲ ಏನು ನಮಗೇನು ಗೊತ್ತಿಲ್ಲ ಹೇಗೆ ಮಾಡ್ಕೋಬೇಕು ಅಂತ ಭಯ ಪಡೋದಾಗಲಿ ಏನು ಪಟ್ಕೋಬೇಡಿ. ನಿಮ್ಮ ಜೀವನದಲ್ಲಿ ಏನು ಕೆಲಸ ಕಾರ್ಯಗಳು ಆಗಬೇಕು, ಗಂಡನಿಗೆ ಕೆಲಸದಲ್ಲಿ ಉನ್ನತಿ, ಹಾಗೆ ಏನಾದರೂ ಹಣಕಾಸಿನ ತೊಂದರೆ ಅದೆಲ್ಲ ನೀಗಿಸೋದಕ್ಕೆ ಆ ಥರ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಕೈಯಲ್ಲಿ ಮಂತ್ರಾಕ್ಷತೆ ಹೂವು ಹಿಡ್ಕೊಂಡು, ಹಾಗೆ ಮನೆ ಯಜಮಾನಿ ತನ್ನ ಜೀವನದಲ್ಲಿ ಅಭಿವೃದ್ಧಿಗೆ ಏನು ಬೇಕು, ನನ್ನ ಸಂಸಾರಕ್ಕೆ ಅಭಿವೃದ್ಧಿಗೆ ಏನು ಬೇಕು ಅದನ್ನು ಆ ತಾಯಿ ಕೇಳ್ಕೊಳ್ಳಿ. ಮಕ್ಕಳಿಗೂ ಹೇಳ್ಕೊಡಿ ಇವಾಗಿಂದನೇ ಯಾವ ಥರ ಕೇಳ್ಕೋಬೇಕು, ನಾವು ಏನು ವಿದ್ಯೆ, ಮುಂದಿನ ಅಭಿವೃದ್ಧಿಗೆ, ನಮ್ಮ ಓದಿನ ಪ್ರಗತಿಯ ಬಗ್ಗೆ ಈ ಥರ ಒಂದು ಸಂಕಲ್ಪಗಳನ್ನು ಮಾಡಿ.
ತಮ್ಮ ಮನೆಯಲ್ಲಿ ಕಳಶ ಇಡೋದು ಅಥವಾ ಬರೀ ಫೋಟೋ, ಅಮ್ಮನ ಫೋಟೋ ಒಂದು ಇಟ್ಬಿಟ್ಟು ಪೂಜೆ ಮಾಡೋದು ಮಾಡಿ. ಹಾಗೆಯೇ ಅರಿಶಿಣ, ಕುಂಕುಮ, ಈ ಆರ್ಟಿಫಿಷಿಯಲ್ ಎಲ್ಲ ಹೂಗಳು, ಈ ತೋರಣಗಳು ತಂದಿಟ್ಟು ಅಮ್ಮನಿಗೆ ಅವಮಾನ ಮಾಡಬೇಡಿ. ದಯವಿಟ್ಟು ನ್ಯಾಚುರಲ್ಲಾಗಿ ಪ್ರಕೃತಿದತ್ತವಾಗಿ ಏನು ಬಂದಿರುತ್ತೋ ಆ ಹೂವು, ಆ ತೋರಣ ಎಷ್ಟೇ ಸಿಗಲಿ, ನಿಮ್ಮ ಕೈಲಾದಷ್ಟು. ಬೇರೆಯವ್ರು ಹಂಗೆ ಮಾಡಿದರು ಹಿಂಗೆ ಮಾಡಿದರು ತೋರಿಕೆಗೋಸ್ಕರ ಈ ಹಬ್ಬಗಳ ವ್ರತಗಳನ್ನು ಮಾಡಬೇಡಿ. ನಾವು ಮಾಮೂಲಿ ಮಾಡ್ತೀವಿ ಅಂತ ಅಂದರೆ ಪೂಜೆ ಇಟ್ಬಿಟ್ಟು ತಾಂಬೂಲ, ಧೂಪ, ದೀಪ ನಿಮ್ಮ ಕೈಲಿ ಎಷ್ಟಾಗುತ್ತೋ ನಿಮ್ಮ ಮನೆಗೆ ಬಂದ ಮುತ್ತೈದರಿಗೆ ಅರಿಶಿಣ ಕುಂಕುಮ ಕೊಟ್ಬಿಟ್ಟು ಸನ್ಮಾನ ಮಾಡಿ. ಹಾಗೆಯೇ ಹಬ್ಬದ ಅಡುಗೆ ಮಾಡಿ ಎಲ್ಲರೂ ಪೂಜೆ ಮಾಡಿ ವೀಕ್ಷಕರೇ, ಸಂಭ್ರಮಿಸಿ. ಹಾಗೆ ಈ ವ್ರತ ಕಥೆನ ಓದದೆ ತಪ್ಪು ಕೆಲಸವನ್ನು ಮಾಡಬೇಡಿ. ಎಷ್ಟೋ ಆಡಂಬರವಾಗಿ ಪೂಜೆ ಮಾಡಿರ್ತಾರೆ, ವ್ರತದ ಕಥೆಯನ್ನೇ ಓದಲ್ಲ. ಇದು ಅತ್ಯಂತ ಮಹಿಮಾನ್ವಿತವಾಗಿರೋ ಕಥೆ ವೀಕ್ಷಕರೇ. ಏನಪ್ಪ ಅಂತಂದರೆ ಸಾಕ್ಷಾತ್ ಪರಮೇಶ್ವರನೇ ಪಾರ್ವತಿ ದೇವಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಇದರ ಫಲ ಹೇಗೆ ಅನ್ನೋದನ್ನು ಹೇಳಿದ್ದಾರೆ ವೀಕ್ಷಕರೇ. ಒಂದು ದಿನ ಈ ವ್ರತ ಕಥೆಯನ್ನು ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಭಗವಾನ್ ಶಂಕರನು ಪಾರ್ವತಿಗೆ ಹೀಗೆ ಹೇಳಿದನು: ದೇವಿ, ವ್ರತಗಳಲ್ಲೇ ಶ್ರೇಷ್ಠವಾದ ವ್ರತವೆನಿಸಿ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಶೀಘ್ರದಲ್ಲಿಯೇ ದಯಪಾಲಿಸುವ ವರಮಹಾಲಕ್ಷ್ಮಿ ವ್ರತ ಒಂದಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಸೌಭಾಗ್ಯ ಮಂಗಳ ಕಾರ್ಯಗಳನ್ನು ಬಯಸುವ ಉತ್ತಮ ಸ್ತ್ರೀಯರು ಇದನ್ನು ಆಚರಿಸಿದರೆ ನಿಶ್ಚಿತ ಫಲ ದೊರೆಯುತ್ತದೆ. ಪಾರ್ವತಿಯು ಪತಿಯ ಮಾತಿಗೆ, ಸ್ವಾಮಿ, ಈ ವ್ರತದ ವಿಧಿವಿಧಾನಗಳೇನು, ಹೇಗೆ ಆಚರಿಸಿದರೆ ದೇವಿ ಪ್ರಸನ್ನಳಾಗುತ್ತಾಳೆ, ಇದನ್ನು ಕೃಪೆಯಿಟ್ಟು ತಿಳಿಸುವಂಥವರಾಗಿ ಎಂದು ಪ್ರಶ್ನಿಸುತ್ತಾಳೆ. ಆಗ ಪರಮಾತ್ಮನು ಪ್ರಸನ್ನ ಚಿತ್ತನಾಗಿ ಹೇಳ್ತಾನೆ, ದೇವಿ, ಪವಿತ್ರವಾದ ವರಲಕ್ಷ್ಮಿ ವ್ರತದ ಪ್ರಭಾವ ಮಹಿಮೆಗಳನ್ನು ದೃಷ್ಟಾಂತದ ಮೂಲಕ ಹೇಳುತ್ತೇನೆ ಕೇಳು. ಈ ವ್ರತವ ಕಥೆಯನ್ನು ಆಲಿಸುವವಳಾಗು ಎಂದು ಹೇಳ್ತಾನೆ. ಸಂಪತ್ಭರಿತವೂ ಸಮೃದ್ಧವೂ ಆದ ಕುಂಡನೆವೆಂಬ ಪಟ್ಟಣವಿದೆ. ಅಲ್ಲಿ ಹಿಂದೆ ಚಾರುಮತಿ ಎಂಬ ಸ್ತ್ರೀ ಇದ್ದಳು. ಪತಿವ್ರತೆಯು ಸಕಲ ಶಾಸ್ತ್ರಜ್ಞಳೂ ಆಗಿದ್ದಳು. ಮಧುರ ಭಾಷಿಣಿಯೂ ಹಿರಿಯರಲ್ಲಿ ಗೌರವವುಳ್ಳವಳು ಆದ ಆಕೆ ನಿರ್ಮಲವಾದ ಮನಸ್ಸುಳ್ಳವಳಾಗಿದ್ದಳು. ಒಂದು ದಿನ ಆಕೆಗೆ ಸ್ವಪ್ನವಾಯಿತು. ಮಹಾಲಕ್ಷ್ಮಿಯು ಕನಸಿನಲ್ಲಿ ಆಕೆಗೆ ದರ್ಶನ ನೀಡಿ, ಎಲೆ ಪತಿವ್ರತೆಯೇ, ನಿನ್ನನ್ನು ಹರಸಲು ನಾನು ಬಂದಿರುವೆ. ಪತಿಭಕ್ತಿ ಪಾರಣೆಯು ಅತ್ತೆ ಮಾವಂದಿರ ಶುಶ್ರೂಷೆಯಲ್ಲಿ ನಿರತಳು ಆದ ನಿನ್ನ ಸದಾಚಾರಕ್ಕೆ ಮೆಚ್ಚಿದ್ದೇನೆ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವ ಶುಭಕರವಾದ ಶುಕ್ರವಾರದಂದು ನನ್ನನ್ನು ವಿಶೇಷವಾಗಿ ಪೂಜಿಸು. ನಿನ್ನ ಇಷ್ಟಾರ್ಥಗಳು ನಿಶ್ಚಯವಾಗಿಯೂ ನೆರವೇರುತ್ತವೆ ಎಂದು ಹೇಳಿದಳು.
ಚಾರುಮತಿಯು, ಹೇ ತಾಯಿ, ಜಗನ್ಮಾತೆಯು ಪುಣ್ಯಸ್ವರೂಪಳೂ ಆದ ನೀನು ಭಕ್ತರಿಗೆ ಸದಾ ಒಳ್ಳೆಯದನ್ನೇ ಮಾಡುತ್ತಿರುವೆ. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಸದಾ ವಾಸಿಸುವ ನೀನು ಮೂರು ಲೋಕಗಳಲ್ಲಿಯೂ ಸ್ತುತಿಸಲ್ಪಟ್ಟವಳಾಗಿರುವೆ. ನಿನ್ನ ಕರುಣಾ ಕಟಾಕ್ಷಕ್ಕೆ ಪಾತ್ರರಾದವರೇ ಧನ್ಯರು, ಅವರೇ ಮಾನ್ಯರು, ಸ್ತೋತ್ರ ಮಾಡಲು ಯೋಗ್ಯರು. ಅವರಿಗೆ ಸಕಲ ಸೌಭಾಗ್ಯಗಳು, ಪುತ್ರ ಪೌತ್ರಾದಿ ಸೌಖ್ಯವು, ಪರಮಜ್ಞಾನವೂ ಲಭಿಸುತ್ತದೆ. ಹೇ ಜಗಜ್ಜನನಿ ಹರಿಪ್ರಿಯೆ, ನನ್ನ ಪೂರ್ವಜನ್ಮದ ಸುಕೃತದಿಂದಲೇ ನಿನ್ನ ದರ್ಶನ ಭಾಗ್ಯವು ಇಂದು ನನಗಾಯಿತು ಎಂದು ಭಕ್ತಿಯಿಂದ ಸ್ತೋತ್ರ ಮಾಡಿದಳು. ವರಮಹಾಲಕ್ಷ್ಮೀ ದೇವಿಯು ಆಕೆಗೆ ಮಂಗಳಕರವಾದ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಸ್ವಪ್ನದಿಂದ ಎಚ್ಚೆತ್ತ ಚಾರುಮತಿಯು ಆನಂದಪೂರಿತಳಾದಳು. ಆಕೆಯು ಪುನಃ ನಿದ್ರಿಸದೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನವನ್ನು ಮುಗಿಸಿ ತನ್ನ ಸ್ವಪ್ನ ವೃತ್ತಾಂತವನ್ನು ಬಂಧುಗಳೊಡನೆ ಸಂತೋಷದಿಂದ ಹೇಳಿಕೊಂಡಳು. ಅವರೆಲ್ಲರೂ ಅದನ್ನು ಕೇಳು, ಚಾರುಮತಿಯೇ, ನಿನ್ನ ಸ್ವಪ್ನ ತುಂಬ ಶುಭಪ್ರದವಾದುದು. ಆ ಶುಭ ದಿನದಂದು ನಾವೆಲ್ಲರೂ ಭಕ್ತಿಯಿಂದ ಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋಣ ಎಂದರು. ಶ್ರಾವಣ ಶುದ್ಧ ಶುಕ್ರವಾರವೂ ಬಂದಿತು. ಕಾತುರದಿಂದ ನಿರೀಕ್ಷಿಸಿದರು. ಆ ಶುಭ ದಿನವೂ ಬಂದಿತು. ಆಗ ಸ್ತ್ರೀಯರೆಲ್ಲರೂ ಶುಭ್ರಸ್ನಾತರಾಗಿ ಅತ್ಯುತ್ಸಾಹದಿಂದ ನಿರ್ಮಲ ಮನಸ್ಸುಳ್ಳವರಾಗಿ ವರಮಹಾಲಕ್ಷ್ಮಿ ವ್ರತ ಪೂಜೆಗೆ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾರಂಭಿಸಿದರು. ಪೂರ್ಣ ಕಳಸದಲ್ಲಿ ಹೊಸ ಅಕ್ಕಿಯನ್ನು ತುಂಬಿ ವರಲಕ್ಷ್ಮಿಯನ್ನು ಆಹ್ವಾನಿಸಿ ಶ್ರದ್ಧಾ ಭಕ್ತಿಯಿಂದ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ್ಯ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಎಂದು ಪ್ರಾರ್ಥಿಸಿದರು. ಕಲ್ಪೋಕ್ತವಾಗಿ ಷೋಡಶೋಪಚಾರಗಳಿಂದ ವರಲಕ್ಷ್ಮಿಯನ್ನು ಪೂಜಿಸಿದರು. ಧ್ಯಾನ ವಾಹನಾದಿ ಪೂಜೆಗಳ ನಂತರ ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ಲಕ್ಷ್ಮೀದೇವಿಗೆ ನಿವೇದಿಸಿ ಮಹಾನೀರಾಜನ ಆರತಿಯನ್ನು ಮಾಡಿದರು. ದಾರವನ್ನು ತಮ್ಮ ಬಲತೋಳುಗಳಿಗೆ ಭಕ್ತಿ ಶ್ರದ್ಧೆಯಿಂದ ಕಟ್ಟಿಕೊಂಡರು. ಭಕ್ಷ್ಯಗಳನ್ನು ದಕ್ಷಿಣೆ ಸಮೇತ ಫಲತಾಂಬೂಲಗಳೊಡನೆ ಬಾಗಿನವನ್ನಾಗಿ ಕೊಟ್ಟರು. ನಂತರ ತಾವು ದೇವಿ ಸನ್ನಿಧಿಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರು. ಈ ಮಂಗಳಕರವಾದ ವರಮಹಾಲಕ್ಷ್ಮಿ ವ್ರತಾಚರಣೆಯಿಂದ ಚಾರುಮತಿ ಮುಂತಾದ ಪತಿವ್ರತಾ ಸ್ತ್ರೀಯರು ಧನ ಧಾನ್ಯ ಆಭರಣಗಳ ಸಂಪತ್ತನ್ನು ಹೊಂದಿ ಅಷ್ಟೈಶ್ವರ್ಯ ಸಂಪನ್ನರಾದರು. ಸದಾಕಾಲ ಅತಿಥಿ ಅಭ್ಯಾಗತರು ಹಾಗೂ ಬಂಧು ಬಾಂಧವರನ್ನು ಸಮ್ಮಾನಿಸುತ್ತಾ ಸುಖವನ್ನು ಹೊಂದಿದರು. ಹೀಗೆ ಲಕ್ಷ್ಮೀ ವ್ರತಕಥೆಯನ್ನು ನಿರೂಪಿಸಿದ ಭಗವಾನ್ ಶಂಕರರು, ದೇವಿ, ಅಂದಿನಿಂದ ಈ ವ್ರತವು ವರಮಹಾಲಕ್ಷ್ಮಿ ವ್ರತವಾಯಿತೆಂದು ಲೋಕದಲ್ಲಿ ಪ್ರಖ್ಯಾತವಾಯಿತು. ಇದು ವ್ರತಗಳಲ್ಲೆಲ್ಲ ಬಹಳ ಉತ್ತಮವೂ ಫಲಪ್ರದವೂ ಆಗಿದೆ. ಯಾರು ಈ ವ್ರತವನ್ನು ಆಚರಿಸಿ ಕಥೆಯನ್ನು ಕೇಳುವರೋ ಹೇಳುವವರೋ ಅವರಿಗೆ ಮಹಾಲಕ್ಷ್ಮಿಯ ದಿವ್ಯಾನುಗ್ರಹ ಉಂಟಾಗಿ ಸಕಲ ಕಾರ್ಯಗಳೂ ಸಿದ್ಧಿಸುತ್ತವೆ ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಪಾರ್ವತೀ ಪರಮೇಶ್ವರ ಸಂವಾದ ರೂಪವಾದ ವರಮಹಾಲಕ್ಷ್ಮಿ ವ್ರತಕಥೆಯು ಸಂಪೂರ್ಣವಾಯಿತು.
ಇದಿಷ್ಟು VARAMAHALAKSMI VRATHA KATHE ವೀಕ್ಷಕರೇ. ಈ ಕಥೆಯನ್ನು ಓದಿ, ಈ ಓದೋಕ್ಕಾಗಲಿಲ್ಲ ಅಂದರೆ ಈ ಥರ ರೆಕಾರ್ಡ್ ಮಾಡಿರೋ ಎಷ್ಟೋ ವೀಡಿಯೋಸ್ ಇರುತ್ತೆ, ಕೇಳಿಕೊಂಡು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಮನೆಯಲ್ಲಿ ಸುಖ ಸಂತೋಷದಿಂದ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸೋಣ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.